ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ 2ನೇ ಅಧ್ಯಾಯ 10ನೇ ವಚನ ಓದಿಕೊಳ್ಳೋಣ. ಯಾಕೆಂದರೆ ಯಾವನಾದರೂ ಧರ್ಮಶಾಸ್ತ್ರವನ್ನೆಲ್ಲ ಕೈಕೊಂಡು ನಡೆದು ಒಂದೇ ಒಂದರಲ್ಲಿ ತಪ್ಪಿದರೆ ಅವನು ಎಲ್ಲಾ ವಿಷಯದಲ್ಲಿಯೂ ಅಪರಾಧಿಯಾಗುತ್ತಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವು ಈ ಒಂದು ದಿನದಲ್ಲಿ ವಾಕ್ಯದಲ್ಲಿ ನೋಡಿರುವ ಪ್ರಕಾರ ಧರ್ಮಶಾಸ್ತ್ರವನ್ನೆಲ್ಲ ಕೈಕೊಂಡು ನಡೆದು ಒಂದೇ ಒಂದರಲ್ಲಿ ತಪ್ಪಿದರೂ ಕೂಡ ಅಪರಾಧಿಯಾಗುತ್ತಾನೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಜೀವಿಸುವುದಕ್ಕೆ ಬಂದಾಗ ಅಪರಾಧಿಗಳಾಗಿ ಜೀವಿಸುವುದಕ್ಕೆ ಬರಲಿಲ್ಲ. ತಂದೆಯ ಚಿತ್ತವನ್ನು ನೆರವೇರಿಸುವುದಕ್ಕೆ, ಅನೇಕ ಜನರಿಗೆ ಆಶ್ರಯವಾಗಿ, ಅನೇಕ ಜನರಿಗೆ ಮಾರ್ಗದರ್ಶಕರಾಗಿ, ಅನೇಕ ಮಕ್ಕಳನ್ನು ತಂದೆಯ ಬಳಿಗೆ ಕರೆತರುವುದಕ್ಕಾಗಿ ನಾವು ಈ ಲೋಕದಲ್ಲಿ ಜೀವಿಸುವುದಕ್ಕೆ ಬಂದವರಾಗಿದ್ದೇವೆ. ನಾವು ಧರ್ಮಶಾಸ್ತ್ರದಲ್ಲಿ ಒಂದನ್ನಾದರೂ ಮರೆತರೆ ಅಪರಾಧಿಗಳಾಗುತ್ತೇವೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಧರ್ಮಶಾಸ್ತ್ರ ಯಾವ ರೀತಿಯಾಗಿ ಕೈಕೊಂಡು ನಡೀತಾ ಇದ್ದೇವೆ? ಧರ್ಮಶಾಸ್ತ್ರದಲ್ಲಿರ್ತಕ್ಕಂಥ ಪ್ರತಿಯೊಂದು ಮಾತುಗಳು, ಪ್ರತಿಯೊಂದು ಆಜ್ಞೆಗಳು ನಾವು ಕೈಕೊಂಡು ನಡೆಯುವಾಗ ನಮ್ಮ ಜೀವಿತದಲ್ಲಿ ಏನಾಗುತ್ತದೆ ಎಂಬುದಾಗಿ ನೋಡುವಾಗ, ನಮ್ಮ ಜೀವಿತದಲ್ಲಿ ಪ್ರತಿನಿತ್ಯವೂ ಸಂತೋಷ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ನಾವು ಅನೇಕ ಜನರಿಗೆ ಸಹಾಯ ಮಾಡುವಂಥದ್ದು ನಮ್ಮ ಜೀವಿತದಲ್ಲಿ ಬರುವಂತದಾಗಿದೆ. ಧರ್ಮಶಾಸ್ತ್ರವನ್ನು ನಾವು ಕೈಕೊಂಡು ನಡೀತಾ ಇಲ್ಲ ಎಂಬುದಾಗಿ ನೋಡುವಾಗ ನಮ್ಮ ಜೀವಿತದಲ್ಲಿ ಅನೇಕ ಕಷ್ಟಗಳು, ದುಃಖಗಳು, ನೋವು, ವೇದನೆ, ಬಂಧನ, ಪಾಪದ ಜೀವಿತ ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ಜನರು ನಮ್ಮನ್ನು ಹೀಯಾಳಿಸುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವು ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆಯುವಾಗ ತಂದೆಯಾದ ದೇವರು ನಮ್ಮೊಟ್ಟಿಗೆ ಇದ್ದು ನಮ್ಮನ್ನು ನಡೆಸುವಂತವನಾಗಿದ್ದಾನೆ. ಧರ್ಮಶಾಸ್ತ್ರವನ್ನು ನಾವು ಕೈಕೊಂಡು ನಡೆಯುವಾಗ ಧರ್ಮಶಾಸ್ತ್ರದಲ್ಲಿರ್ತಕ್ಕಂಥ ಪ್ರತಿಯೊಂದು ಆಜ್ಞೆಗಳು ನಮ್ಮ ಬಾಯಿ ಮುಖಾಂತರ ನಾವು ಉಚ್ಚಾರ ಮಾಡುವಾಗ ನಮ್ಮ ಜೀವಿತದಲ್ಲಿರ್ತಕ್ಕಂಥ ಕಷ್ಟ, ದುಃಖ, ನೋವು, ವೇದನೆ ಇವೆಲ್ಲವುಗಳು ವಾಕ್ಯಗಳಲ್ಲಿದೆ. ಆ ವಾಕ್ಯಗಳನ್ನು ನಾವು ಉಚ್ಚಾರ ಮಾಡುವಾಗ ನಮ್ಮ ಜೀವಿತದಿಂದ ಎಲ್ಲ ಬಂಧನಗಳು ಮುರಿದು ಹೋಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ಈ ಒಂದು ದಿನದಲ್ಲಿ ನಮ್ಮ ಹತ್ತಿರ ಸತ್ಯವೇದ ಇದೆ, ನಮ್ಮ ಹತ್ತಿರ ಧರ್ಮಶಾಸ್ತ್ರವಿದೆ. ಅದನ್ನು ನಾವು ಕೈಕೊಂಡು ನಡೀತಾ ಇದ್ದೇವಾ, ಅದನ್ನು ಕೈಕೊಂಡು ನಡೀತಾ ಇಲ್ಲ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಅನೇಕ ಜನರು ತಮ್ಮ ಬಳಿಯಲ್ಲಿ ಧರ್ಮಶಾಸ್ತ್ರ, ಸತ್ಯವೇದಗಳು ಇರುವಾಗಲೂ ಕೂಡ ಅವುಗಳನ್ನು ಒಂದು ಕಡೆಗಿಟ್ಟಿರುತ್ತಾರೆ. ವರ್ಷಕ್ಕೆ ಒಮ್ಮೆ ತೆಗೆಯುತ್ತಾರೆ, ವಾರಕ್ಕೊಮ್ಮೆ ತೆಗೆಯುತ್ತಾರೆ. ಅವು ಪ್ರತಿನಿತ್ಯವೂ ಓದುವಾಗ, ಪ್ರತಿನಿತ್ಯವೂ ಅದನ್ನು ಕೈಕೊಂಡು ನಡೆಯುವಾಗ ನಾವು ಈ ಲೋಕದಲ್ಲಿ ಅಪರಾಧಿಗಳಾಗಿ ಜೀವಿಸುವುದಿಲ್ಲ. ಅವು ನಾವು ಯಾವಾಗ ಒಮ್ಮೆ ತೆಗೆಯುವುದು, ವರ್ಷಕ್ಕೊಮ್ಮೆ ತೆಗೆದು ಓದುವುದು, ವಾರಕ್ಕೊಮ್ಮೆ ತೆಗೆದು ಓದುವಾಗ ಅದನ್ನು ನಾವು ಬರೀ ಓದುವುದಕ್ಕಾಗಿ ಉಪಯೋಗ ಮಾಡುತ್ತಾ ಇದ್ದೇವೆ. ಅದನ್ನು ನಾವು ಕೈಕೊಂಡು ನಡೆಯುವುದಕ್ಕೆ ಉಪಯೋಗ ಮಾಡುತ್ತಿಲ್ಲ ಎಂಬುದಾಗಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಒಂದು ಉದಾಹರಣೆ ನೋಡುವಾಗ ಒಬ್ಬ ವ್ಯಕ್ತಿ ಇರುತ್ತಾನೆ, ಆತನು ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಮಾಡುತ್ತಾನೆ, ಪ್ರತಿಯೊಬ್ಬರಿಗೂ ಆಶ್ರಯವಾಗಿರುತ್ತಾನೆ, ಕಷ್ಟದಲ್ಲಿರುವವರಿಗೆ, ದುಃಖದಲ್ಲಿರುವವರಿಗೆ ಸಮಾಧಾನ ಮಾಡುತ್ತಾನೆ, ಆದರ್ಶವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ಆ ವ್ಯಕ್ತಿಯ ಜೀವಿತದಲ್ಲಿ ಒಂದು ದುಷ್ಟನ ಕಾರ್ಯ ಬರುತ್ತದೆ. ಆ ದುಷ್ಟನ ಕಾರ್ಯ ಬಂದಾಗ ಆ ವ್ಯಕ್ತಿಯ ಜೀವಿತದಲ್ಲಿ ಯಾರಿಗೋ ಒಂದು ಮಾತು ಆತನು ಆಡುವಂತವನಾಗಿದ್ದಾನೆ. ಯಾಕೆ ನೀನು ಈ ರೀತಿ ಮಾಡುತ್ತಿ ಎಂಬುದಾಗಿ ಮಾತನಾಡುವಾಗ ಆ ವ್ಯಕ್ತಿಯ ವಿರುದ್ಧವಾಗಿ ನಾನು ಮಾಡುವುದು ಸರಿಯಾಗಿದೆ, ನೀನು ನನಗೇನು ಹೇಳುತ್ತಿ ಎಂಬುದಾಗಿ ಆತನನ್ನು ದೂಷಿಸುವುದಕ್ಕೆ ಪ್ರಾರಂಭಿಸುವಂತವರಾಗಿದ್ದಾರೆ. ಈ ಸಮಾಜದಲ್ಲಿರ್ತಕ್ಕಂಥ ಜನರು ಆ ವ್ಯಕ್ತಿ ಮಾಡಿದಂತ ಅನೇಕ ಒಳ್ಳೆ ಕಾರ್ಯಗಳನ್ನು ಮರೆತವರಾಗಿ ಆ ವ್ಯಕ್ತಿ ಮಾತನಾಡಿದಂತ ಒಂದು ಮಾತಿಗೆ ಈ ಸಮಾಜದ ಎಲ್ಲ ಜನರು ದೂಷಿಸುವುದಕ್ಕೆ ಪ್ರಾರಂಭಿಸುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಧರ್ಮಶಾಸ್ತ್ರ ಎಲ್ಲವೂ ಕೈಕೊಂಡು ನಡೀತಾ ಇದ್ದೇವೆ. ಅದರಲ್ಲಿ ಒಂದೇ ಒಂದು ತಪ್ಪು ಮಾಡಿದರೂ ಕೂಡ ನಾವು ಅಪರಾಧಿಗಳಾಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಅಪರಾಧಿಗಳಾಗುವುದಕ್ಕೆ ಕರ್ತನು ನಮ್ಮನ್ನು ಕರೆಯಲಿಲ್ಲ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯಕ್ಕಾಗಿ ಆಶೀರ್ವದಿಸಲಿ. ಆಮೇನ್.